ಕೃಷ್ಣಾ ನದಿ ಯೋಜನೆಯ ಮುಳುಗಡೆ ಸಂತ್ರಸ್ತರ ಸಮಸ್ಯೆಯನ್ನ ಪರಿಹರಿಸಲು ಆಗ್ರಹಿಸಿ ಕಲಾದಗಿ ರಾಜ್ಯ ಹೆದ್ದಾರಿ ತಡೆ ನಡೆಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಬಾಗಲಕೋಟೆ ಜಿಲ್ಲೆಯ ಕಲಾದಗಿ ಕ್ರಾಸ್ ಬಳಿ ಹೆದ್ದಾರಿಯಲ್ಲೇ ಕುಳಿತ ಪ್ರತಿಭಟನಾಕಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸ್ವಾಮೀಜಿಗಳು ಪ್ರತಿಭಟನೆಗೆ ಸಾಥ್ ನೀಡಿದರು. ರಾಯಚೂರು ಬೆಳಗಾವಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿದ್ದರಿಂದ ಕೆಲಕಾಲ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಹೆದ್ದಾರಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.